ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
Bidar ಜಿಲ್ಲೆ ಚಿಟಗುಪ್ಪ ತಾಲೂಕಿನ ಸುಕ್ಷೇತ್ರ ಚಾಂಗ್ಲೇರಾದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಸೆಪ್ಟೆಂಬರ್ 21ರಂದು ಅಮಾವಾಸ್ಯೆ ದಿವಸ ಆಂಧ್ರ, ತೆಲಂಗಾಣ, ಕರ್ನಾಟಕ, ಮಹಾರಾಷ್ಟ್ರ ಕಡೆಗಳಿಂದ ಅನೇಕ ಕಡೆಗಳಿಂದ ಭಕ್ತಾದಿಗಳು ಆಗಮಿಸಿ ಶ್ರೀ ವೀರಭದ್ರೇಶ್ವರ ದೇವರ ದರ್ಶನ ಪಡೆದರು. ಇತ್ತೀಚೆಗೆ ಬೀದರ್ ದಕ್ಷಿಣ ವಿಧಾನಸಭಾ ಕ್ಷೇತ್ರದ ಶಾಸಕ ಡಾಕ್ಟರ್ ಶೈಲೇಂದ್ರ ಕಾಶಿನಾಥ್ ಬೆಲ್ದಾಳೆ ಅವರು ಯಾತ್ರಿ ನಿವಾಸ ನಿರ್ಮಾಣ ಮಾಡಿಸುತ್ತಿರುವುದಾಗಿ ತಿಳಿಸಿ ಪತ್ರಿಕೆ ಹೇಳಿ ನೀಡಿದರು. ಪತ್ರಿಕಾ ಹೇಳಿಕೆ ನೀಡಿದ ನಂತರ ಮಂದಿರಕ್ಕೆ ಭೇಟಿ ನೀಡಿ ಅವರು ಪ್ರಗತಿ ಪರಿಶೀಲನೆಯನ್ನು ಸಹ ಮಾಡಿದರು.
ವಿಡಿಯೋ ಮಾಡೋ ಟಿವಿ ಚಾನೆಲ್
ಮಂದಿರದ ಆವರಣದಲ್ಲಿ ಹೊರಗೆ ಒಳಗೆ ಭಕ್ತರಿಗೆ ಸೌಲಭ್ಯ ಕೊಡಿಸಲು ಅವರು ಕಾಳಜಿ ವಹಿಸುತ್ತಿರುವುದು ವಿಶೇಷವಾಗಿದೆ ಎಂದು ಪೂಜಾರಿಗಳು ಮತ್ತು ಅಲ್ಲಿನ ಭಕ್ತರುಗಳು ತಿಳಿಸಿ ಅವರಿಗೆ ಅಭಿನಂದಿಸಿದರು. ಇವತ್ತು ನಾವು ಚಿಟಗುಪ್ಪ ಕ್ಷೇತ್ರದ ಸುಕ್ಷೇತ್ರ ಚಾಂಗ್ಲೆ ವೀರಭದ್ರೇಶ್ವರ ದೇವಸ್ಥಾನದ ಮಂದಿರದ ಒಳಗಡೆ ಆವರಣದಲ್ಲಿದ್ದೇವೆ. ಸ್ವಾಮಿಗಳು ಹೇಳ್ತಾ ಇದ್ದಾರೆ ಏನೇ ಅಂತ.
ನಮಸ್ಕಾರ. ಪ್ರತಿ ಅಮಾವಾಸ್ಯದಂತೆ ಈ ಅಮಾವಾಸ್ಯೆಯೂ ಕೂಡ ಜನರ ಜನಸಾಗರ ಹರಿತಾ ಇರುತ್ತೆ. ಶ್ರೀ ವೀರಭದ್ರೇಶ್ವರ ದೇವಸ್ಥಾನ, ತಾಲೂಕ ಚುಟುಗುಪ್ಪ, ತಾಲೂಕ ಚುಟುಗುಪ್ಪ ಬರ್ತಾ ಇದೆ. ಪ್ರತಿ ಅಮಾವಾಸ್ಯೆ ಈ ಅಮಾವಾಸ್ಯೆಯೂ ಕೂಡ ಜನ ಬರ್ತಾ ಇರ್ತಾರೆ. ತುಂಬಾ ಶಕ್ತಿ ಉಳ್ಳಂತಹ ದೇವರು ವೀರಭದ್ರೇಶ್ವರ. ದಿನಾಲು ಮೂರು ಟೈಮ್ ಪೂಜೆ ಆಗುತ್ತೆ ಸರ್.
ಯಾವಾಗ ಯಾವಾಗ ಆಗ್ತದ?
ಬೆಳಗ್ಗೆ ಮತ್ತು ಮಧ್ಯಾಹ್ನ ಮತ್ತು ಸಾಯಂಕಾಲ 3 ಟೈಮ್ ಪೂಜಾ, ತ್ರಿಕಾಲ ಪೂಜೆ ಆಗುತ್ತೆ. ತುಂಬಾ ಶಕ್ತಿ ಉಳ್ಳಂತಹ ದೇವರು. ನಮಸ್ಕಾರ, ನನ್ನ ಹೆಸರು ವಿವೇಕ್ ಪೂಜಾರಿ ಅಂತ, ಈ ದೇವಸ್ಥಾನದ ಪ್ರಧಾನ ಅರ್ಚಕರು.
ರುದ್ರಾಕ್ಷಿ
ಸ್ವಾಮಿ ಪ್ರಧಾನ ಅರ್ಚಕರು. ಇಲ್ಲಿಂದ ಅಮಾವಾಸ್ಯೆ ಇದು ದಿನ ತ್ರಿಕಾಲ್ ಪೂಜೆ ನಡೀತದೆ. ಇಲ್ಲಿ ದಾಸೋಹ ನಡೀತದೆ. ಇಲ್ಲಿ ಗುಂಡ ಸ್ನಾನ ಮಾಡಿ ಇಲ್ಲಿ ದೇವರಿಗೆಲ್ಲ ಎಲ್ಲ ಆಗ್ತದೆ. ಆಮೇಲೆ ದೀಪಾವಳಿ ಆದ ನಂತರ ಒಂದ್ ಮಂಗಳವಾರ
ಅಲಂಕಾರದಲ್ಲಿ ಯಾವ ಅಲಂಕಾರ ಮಾಡ್ರಿ ಗೊತ್ತು ಬೆಳಗ್ಗೆ ವೀರಭದ್ರೇಶ್ವರಿಗೆ?
ಈಗ ವೀರಭದ್ರೇಶ್ವರ ದೊಡ್ಡ ಮೂರ್ತಿಯನ್ನು ಕೂರಿಸಿದ್ದೇವೆ, ಬೆಳ್ಳಿ ಮೂರ್ತಿ. ಆಮೇಲೆ ಮತ್ತೆ ಸಾಯಂಕಾಲ ಬಂಗಾರ ಮೂರ್ತಿ ಕೂರಿಸ್ತೇವೆ. ಅದು ಮುಂಜಾನೆ ರುಮಾಲು ಕಟ್ತೇವೆ. ಅದಾದ ನಂತರ ಸಾಯಂಕಾಲ ಸೋಮವಾರ ಪಲ್ಲಕ್ಕಿ ಉತ್ಸವ ಇರ್ತದೆ. ಅದು ಆದ ನಂತರ ಇಲ್ಲಿ ದಾಸೋಹ ಇರ್ತದೆ. ದಾಸೋಹ ಆದ ನಂತರ ಎಲ್ಲ ಜನರು ಗುಂಡದಲ್ಲಿ ಸ್ನಾನ ಮಾಡಿಕೊಂಡು ಅವರು ಪಾವನ
ತಮ್ಮ ಹೆಸರು?
ಮಹಾರುದ್ರಯ್ಯ ಪೂಜಾರಿ.
ವರ್ಷದ ಪದ್ಧತಿಯ ಪ್ರಕಾರ ಅಮಾವಾಸ್ಯೆಯ ದಿವಸ ಅಲಂಕಾರ ಪೂಜೆ, ಮಹಾರುದ್ರಾಭಿಷೇಕ, ದಾಸೋಹ ಅಂತಕ್ಕಂಥದ್ದು ದಿನಾಲೂ ನಿತ್ಯವೂ ನಡೀತಾ ಇದೆ. ಇಲ್ಲಿ ದೂರ ದೂರ ದೇಶದಿಂದ, ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ ಎಲ್ಲ ದೇಶದಿಂದಲೂ ಇಲ್ಲಿ ಜನಗಳು ಬರ್ತಾ ಇದ್ದಾರೆ. ಇಲ್ಲಿ ಏನಿದೆ, ಈ ಯಾವ ಪ್ರಸಿದ್ಧ ದೇವಾಲಯವಾಗಿರ್ತಕ್ಕಂಥದ್ದು ಚಾಂಗ್ಲೇರ ವೀರಭದ್ರದೇವರಂದ್ರೆ ಕಾರ್ತಿಕ ಮಾಸದಲ್ಲಿ ಪಾಡ್ಯ ಆದ ಮೇಲೆ ಒಂದು ಮಂಗಳವಾರ ಬಿಟ್ಟು ಮತ್ತೊಂದು ಮಂಗಳವಾರ ದಿವಸ ಜಾತ್ರೆ ಆಗ್ತಾ ಇದೆ.
ಯಾವ ತಿಂಗಳಲ್ಲಿ?
ಕಾರ್ತಿಕ್ ಮಾಸ.
ಕಾರ್ತಿಕ್ ಮಾಸ.
ಕಾರ್ತಿಕ್ ಮಾಸ ಪಾಡ್ಯ ದಿವಸ. ದೀಪಾವಳಿ ಪಾಡ್ಯ ಆದ ಮೇಲೆ ಒಂದು ಮಂಗಳವಾರ ಬಿಟ್ಟು
ಮತ್ತೊಂದು ಮಂಗಳವಾರ ಜಾತ್ರೆ ಆಗ್ತದೆ. ಆ ಜಾತ್ರೆಗೆಲ್ಲ ಯಾವ್ಯಾವ ರಾಜ್ಯಗಳಿಂದ ಬರ್ತಾರೆ?
ಅಲ್ಲಿ ಆಂಧ್ರ, ಮಹಾರಾಷ್ಟ್ರ, ಕರ್ನಾಟಕ, ತೆಲಂಗಾಣ ಎಲ್ಲ ಕಡೆಯಿಂದನೂ ಜನಗಳು ಬಹಳ ಸಹಸ್ರ ಸಹಸ್ರ ಜನ ಬರ್ತಾ ಇದ್ದಾರೆ.
ತೆಲಂಗಾಣ. ಬರ್ತಾರೆ. ಪಲ್ಲಕ್ಕಿ ಉತ್ಸವ ಮತ್ತು ರಥೋತ್ಸವ ನಡೀತದೆ.
ಇಲ್ಲಿ ಬಂದು ಇಲ್ಲಿ ರಥೋತ್ಸವ ಅಂತಕ್ಕಂಥ ಆಗ್ತದೆ. ಮುಖ್ಯವಾಗಿ ಇಲ್ಲಿ ಅಗ್ಗಿ ತುಳಿಯುವುದು ಅಂತ ಮಾಡ್ತಾ ಇದ್ದಾರೆ. ಆ ಅಗ್ಗಿ ತುಳಿಯೋ ಕಾರ್ಯಕ್ರಮ ಅಂತಕ್ಕಂಥದ್ದು ಏನದ ಈ ಯಾವ ಪ್ರಸಿದ್ಧವಾಗಿರ್ತಕ್ಕಂಥ ದೇವಾಲಯಗಳಲ್ಲಿ ಇದು ಒಂದು ಚಾಂಗ್ಲೇರ್ ವೀರಭದ್ರೇವರ ಅಂತಕ್ಕಂಥದ್ದು ಪ್ರಸಿದ್ಧವಾಗಿರ್ತಕ್ಕಂಥದ್ದು.
ತಮ್ಮ ಹೆಸರು?
ದೇವಿಯ ಆದೇಶದಿಂದ ಈ ಯಾವ ವೀರಭದ್ರ ಸ್ವಾಮಿ ಇಲ್ಲಿ ಏನದ ಬಂದು ನೆಲೆಸಿದ್ದಾನೆ ಅಂತಕ್ಕಂಥ ಇತಿಹಾಸ ಇದೆ. ನಮ್ಮ ಮಠದಲ್ಲಿ ಏನದ ಆ ಯಾವ ಕಾಗದ ಪತ್ರಗಳ ಪ್ರಕಾರ ನೋಡಿದ್ರೆ ಆ ದೇವಿ ಹೇಳ್ತಾ ಇದ್ದಾಳೆ, ನನ್ನ ಸ್ವಾಮಿ ನನ್ನ ಹತ್ತಿರ ಇರ್ಬೇಕಂತ ತಿಳ್ಕೊಂಡು ಮಾಡಿದ್ದಾನೆ. ದೇವಗಿರಿಯಲ್ಲಿ ದೇವಿ ಇರ್ತಾ ಇದ್ದಾಳೆ. ಅವಳು ಕನಸಿನಲ್ಲಿ ಬಂದು ಹೇಳ್ತಾ ಇದ್ದಾಳೆ, ನಾನು ನನ್ನ ಸಮೀಪದಲ್ಲಿ ನನ್ನ ಸ್ವಾಮಿ ಇರ್ಬೇಕಂತ ಮಾಡಿದ್ದಾನೆ. ಅದಕ್ಕೆ ಇಲ್ಲಿ 4 ಕೂಗಳತೆಯ ಮೇಲೆ ಏನಿದೆ ಒಂದು ನನ್ನ ದೇವಿಯ ಮೂರ್ತಿ ಅದ, ಆ ಮೂರ್ತಿ ತೆಗೆದು ವೀರಭದ್ರ ಸ್ವಾಮಿಯನ್ನು ಕೂಡಿಸ್ರಿ ನಿಮ್ಮ ಗುರುಗಳ ಹಸ್ತದಿಂದ ಅಂತ ಹೇಳಿದ್ದಕ್ಕಾಗಿ ಆವತ್ತಿನ ದಿವಸ ಈಗ ಒಂದು ಸ್ವಪ್ನದೊಳಗೆ 300 350 ವರ್ಷ ಅಂದಾಜಾಗಿದೆ ನಮ್ಮಲ್ಲಿ ಕಾಗದ ರಿಕಾರ್ಡ್ ಪ್ರಕಾರ ನೋಡಿದ್ರೆ 350 ವರ್ಷದ ಇತಿಹಾಸ ಇದೆ.
ಆಕಾಶವಾಣಿ ಆಗ್ತದೆ. ಸ್ವಪ್ನದೊಳಗೆ ಆಗ್ತದೆ.
ಇಲ್ಲಿ ಏನದ ಹಿಂದಕ್ಕೆ ನವಾಬರಾಗಿರ್ತಕ್ಕಂಥವ್ರು ಏನದ ಬಂದು ಇಲ್ಲಿ ಏನದ ಈ ಯಾವ ದೇವಸ್ಥಾನಕ್ಕೆ ಬಂದು ಹೋಗ್ತಾ ಇದ್ರು ಅವರು. ಈಗಾದ್ರೂ ಸಹಿತ ಜನಗಳು ಸಹಸ್ರ ಸಹಸ್ರ ಬರ್ತಾ ಇದ್ದಾರೆ. ಅವರು ಇಷ್ಟಾರ್ಥವನ್ನು ಪೂರ್ಣ ಮಾಡ್ತಾನೆ ಅಂತ ತಿಳ್ಕೊಂಡೆ ಲಕ್ಷ ಜನ ಬರ್ತಾ ಇದ್ದಾರೆ. ಇಲ್ಲಿಕಂದ್ರೆ ಇಲ್ಲಿ ಬರುವುದು ಅಸಾಧ್ಯವಾಗಿರ್ತಕ್ಕಂಥದ್ದು. ಮೊದಲು ಇದು ಅಭಯಾರಣ್ಯ ಅಂತಕ್ಕಂಥದ್ದು. ಈ ಮೂರೂರು ಸೀಮೆಯಲ್ಲಿ ಸ್ವಾಮಿ ನೆಲೆಸಿದ್ದಾನೆ ಅಂತಕ್ಕಂಥದ್ದು ಇತಿಹಾಸ ಪ್ರಸಿದ್ಧವಾಗಿರ್ತಕ್ಕಂಥದ್ದು.
ತಮ್ಮ ಹೆಸರು?
ನಮ್ಮ ಹೆಸರು ಗುರುಲಿಂಗ ಶಿವಾಚಾರ್ಯರು. ಈ ಮಂದಿರದ ಪೀಠಾಧಿಪತಿಗಳು ನಾವು.
ಮಠ ಎಲ್ಲಿ?
ಈ ಚಾಂಗ್ಲೇರದಲ್ಲಿ ನಮ್ಮ ಮಠ.
ಮಠ ಅದು ಊರಲ್ಲಿ?
ಊರಲ್ಲಿ ಮಠ ಅದ. ಇಲ್ಲಿ ದೇವಸ್ಥಾನದಲ್ಲಿ ನಮ್ಮ 10 ಬಾಬುಗಳಿವೆ. ತೇರಿನಲ್ಲಿ ನಾವೇ ಕೂಡ್ತಾ ಇದ್ದೀವಿ, ಅಗ್ಗಿಯ ಕಟ್ಟೆ ಮೇಲೆ ನಾವೇ ಇರ್ತಾ ಇದ್ದೀವಿ. ಪ್ರತಿ ಚತುರ್ದಶಿ ದಿವಸ ಇಲ್ಲಿ ಧರ್ಮಸಭಾ ಅಂತಕ್ಕಂಥ ನಡೆಸ್ತಾ ಇದ್ದೀವಿ. ಜನಗಳು ಚತುರ್ದಶಿ ದಿವಸ ರಾತ್ರಿ ಬೆಳತನಕ ಭಜನೆಯನ್ನು ಮಾಡ್ತಾ ಇದ್ದಾರೆ. ಎಲ್ಲ ಜನಗಳು ಏನದ ಆನಂದದಿಂದ ಇಲ್ಲಿ ಯಾವ ದೇವರಿಗೆ ತಮ್ಮ ಭಕ್ತಿಯನ್ನ ಸಲ್ಲಿಸ್ತಾ ಇದ್ದಾರೆ.
ಚಾಂಗ್ಲೇರ ವೀರಭದ್ರ ಸ್ವಾಮಿಯ ದೇವಸ್ಥಾನಕ್ಕೆ ಸಾವಿರಾರು ಜನ ಆಂಧ್ರ, ತೆಲಂಗಾಣ, ಮಹಾರಾಷ್ಟ್ರ, ಕರ್ನಾಟಕ ನಾನಾ ರಾಜ್ಯಗಳಿಂದ ಭಕ್ತ ಸಮೂಹ ಬರ್ತಾನೆ ಇದೆ, ಬರ್ತದ. ಇನ್ನೂ ಕೂಡ ವೀರಭದ್ರ ಮಹಾಸ್ವಾಮಿಯ ಆಶೀರ್ವಾದ ಎಲ್ಲರಿಗೂ ಕೂಡ ಆಗ್ತದ. ಅದಕ್ಕಾಗಿ ತಾವೆಲ್ಲರೂ ಕೂಡ ಮುಂದಿನ ತಿಂಗಳು ಬರ್ತಕ್ಕಂಥ ಜಾತ್ರೆಯೊಳಗೆ ತಾವೆಲ್ಲರೂ ಪಾಲ್ಗೊಂಡು ವೀರಭದ್ರ ಮಹಾಸ್ವಾಮಿಯ ಆಶೀರ್ವಾದವನ್ನು ಪಡೆದುಕೊಳ್ಳಿ ಅನ್ನುವಂತಹ ಮಾತುಗಳನ್ನು.
ತಮ್ಮ ಹೆಸರು?
ಮರುಳಾರಾಧ್ಯ ಶಿವಾಚಾರ್ಯ.
ಉತ್ತರಾಧಿಕಾರಿ.
ಉತ್ತರಾಧಿಕಾರಿ.
ಹೇಳ್ರಿ, ಮಠ ಹೇಳ್ರಿ.
ಚಾಂಗ್ಲೇರ ಚಿಟಗುಪ್ಪ ಹಿರೇಮಠ ಸಂಸ್ಥಾನದ ಉತ್ತರಾಧಿಕಾರಿಗಳು.
ರಾಚಪ್ಪ ಪೋಲಕ್ಪಳ್ಳಿ ಬೀದರ್ ಸೇರಿದಂತೆ ಗಣಪತಿ ಸಕ್ರಪ್ಪನೂರು ಹಜ್ನಾಳ್ ಭಾಲ್ಕಿ ಜಿಲ್ಲಾ ಬೀದರ್, ರವಿಕುಮಾರ್, ರಾಜ್ಕುಮಾರ್, ಶರಣಪ್ಪ, ಮಹೇಶ್, ಕುಶಾಲ್ ಪಾಟೀಲ್ ಗೌರ್ಶೆಟ್ಟಿ, ಬಸವರಾಜ್ ಸಂಗಶೆಟ್ಟಿ ಪಾಟೀಲ್ ಹಳದಕೇರಿ ಸೇರಿದಂತೆ ಹೀಗೆ ಸಹಸ್ರ ಸಹಸ್ರ ಸಂಖ್ಯೆಯಲ್ಲಿ ಸುಕ್ಷೇತ್ರ ಚಾಂಗ್ಲೇರದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನಕ್ಕೆ ಆಗಮಿಸಿ ದರ್ಶನವನ್ನು ಪಡೆಯುತ್ತಾರೆ. ಪ್ರತಿ ತಿಂಗಳು ಅಮಾವಾಸ್ಯೆಯಲ್ಲಿ ನಡೀತಕ್ಕಂಥ ದಾಸೋಹ ಕೀರ್ತಿವಂಥದ್ದು. ನಮ್ಮ ಭಾಗದ ದೊಡ್ಡದಾಗಿರ್ತಕ್ಕಂಥ, ಅತ್ಯಂತ ದೊಡ್ಡದಾಗಿರ್ತಕ್ಕಂಥ ದಾಸೋಹ ಕೇಂದ್ರ ಅಂತಕ್ಕಂಥದ್ದು ಹೇಳಬಹುದು. ಚಾಂಗ್ಲೇರ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದಲ್ಲಿ ಲಕ್ಷಗಟ್ಟಲೆ ಭಕ್ತಾದಿಗಳು ಆಗಮಿಸುತ್ತಾರೆ ಮತ್ತು ವಿಶೇಷವಾದಂತಹ ದರ್ಶನ ಪಡೆಯುವ ಜೊತೆಗೇ ಅನ್ನದಾಸೋಹದಲ್ಲಿ ಮಹಾಪ್ರಸಾದವನ್ನು ಸ್ವೀಕರಿಸಿ ಧನ್ಯತೆಯನ್ನು ಹೇಳುತ್ತಾರೆ ಭಕ್ತಾದಿಗಳು. ಪಕ್ಕದ ಸುತ್ತಮುತ್ತಲಿನ ಹಳ್ಳಿಗಳವರು, ಸುತ್ತಮುತ್ತಲಿನ ಜಿಲ್ಲೆಗಳವರು, ಸುತ್ತಮುತ್ತಲಿನ ರಾಜ್ಯಗಳವರು ಕೂಡ ಇಲ್ಲಿಗೆ ಆಗಮಿಸಿರುವುದು ವಿಶೇಷವಾದಂಥ ಭಕ್ತರಿಗೆ. ನೋಡಿ, ಸುಕ್ಷೇತ್ರ ಚಾಂಗ್ಲೇರದ ಶ್ರೀ ವೀರಭದ್ರೇಶ್ವರ ದೇವಸ್ಥಾನದ ಆವರಣದಲ್ಲಿ ಪ್ರಸಾದ ವ್ಯವಸ್ಥೆ, ಹುಗ್ಗಿ ಅಂದರೆ ಪಾಯಸ, ಅನ್ನ, ಸಾಂಬಾರ್ ಮತ್ತು ಇಲ್ಲಿ ಬೇಕಾದಷ್ಟು ತಟ್ಟೆಗಳಿವೆ. ಆದರೂ ಜನ ಗಡಿಬಿಡಿಯಿಂದ ಪತ್ರೊಳಗೆ ಖರೀದಿ ಮಾಡುತ್ತಾರೆ ಅಂತ ಅವಶ್ಯಕತೆ ಇಲ್ಲ. 5000 ಸ್ಟೀಲ್ ಪ್ಲೇಟ್ಗಳಿವೆ ಇಲ್ಲಿ ಮಂದಿರದಲ್ಲಿ, ಕೊರತೆ ಇಲ್ಲ ಪ್ಲೇಟ್ಗಳಿಗಾದರೆ. ಆದರೆ ಜನ ಅವಸರ ಮಾಡತಕ್ಕಂಥ ರೀತಿಯಲ್ಲಿ ಅಂಗಡಿಯಲ್ಲಿ ಹೋಗಿ ಅವರು ಖರೀದಿ ಮಾಡ್ಕೊಂಡು ಬರ್ತಾರೆ ಪ್ಲೇಟ್ಗಳನ್ನು, ಪೇಪರ್ ಪ್ಲೇಟ್ಗಳನ್ನು. ಅವಶ್ಯಕತೆ ಇಲ್ಲ. 5000 ಪೇಪರ್ ಪ್ಲೇಟ್ಸ್ ಚಾಂಗ್ಲೇರದ ವೀರಭದ್ರೇಶ್ವರ ದೇವರ ಹತ್ರ ಇದೆ. ದಾಸೋಹದಲ್ಲಿ ನೋಡಿ ಭಕ್ತರು ಪ್ರಸಾದವನ್ನು ಸ್ವೀಕಾರ ಮಾಡತಕ್ಕಂಥ ದೃಶ್ಯ.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.